ಮಾಧ್ಯಮ ಮಿತ್ರರಿಗೆ ಮಂಡಿಸುತ್ತ ಇವತ್ತಿನ ಪತ್ರಿಕಾಗೋಷ್ಠಿ ವಿಷಯ ನಮ್ಮ ಸಂಘ ಪ್ರಾಥಮಿಕ ಹತ್ತಿನ ಸಹಕಾರ ಸಂಘ ತುಂಬ ನಮ್ಮ ಸಂಘ ಐವತ್ತು ಹತ್ತೊಂಬತ್ತು ನೂರ ಎಪ್ಪತ್ತಾರನ್ನು ಸ್ಥಾಪನೆ ಆಯಿತು ಇವನಗೌಡ ಕನ್ನಗೂಡ ಪೊಲೀಸ್ ಪಾಟೀಲು ಗಡಿ ಸುಖ ಕೊಡುವ ನೆನಪುಕೊಂಡು ನೂರ ಐವತ್ತು ಸೇರಿದ ನೋಡಿಕೊಂಡು ಸ್ಥಾಪನೆ ಇತ್ತು ಅವತ್ತಿನ ಬಂಡವಾಳ ಕೇವಲ ಹದಿನೈದು ರೂಪಾಯಿ ಇತ್ತು ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಮೂರು ಸಾವಿರದ ಐನೂರ ಇವತ್ತಿನ ನಮ್ಮ ಷೇರು ಬಂಡವಾಳ ಒಂದು ಕೋಟಿ ಲಕ್ಷ ನಮ್ಮ ದುಡಿಯುವ ಬಂಡವಾಳ ಹದಿನೈದು ಕೋಟಿ ಹದಿನೇಳು ಲಕ್ಷ ನಮ್ಮ ಸಂಘದ ಬಂಡವಾಳ ಗುಡಿಯೋದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲಾಭ ಹದಿನಾಲ್ಕು ಲಕ್ಷ ಹದಿನೆಂಟು ಸಾವಿರ ವಿಲ್ವಣವಾಗಿ ಲಾಭ ಆಗ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಎಲ್ಲ ಸೇರ್ದಾರರಿಗೆ ಹೇಳಕ್ಕೆ ನಾನು ಅತೀವ ಸಂತೋಷ ಇರ್ತೇನೆ ಇದೇ ದಿನಕ್ಕೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕು ರವಿವಾರ ಮುಂಜಾನೆ ಹತ್ತು ಗಂಟೆಗೆ ಶ್ರೀ ಗುರುಶಿದ್ದೇಶ್ವರ ಪ್ರೌಢಶಾಲೆ ತುಂಬ ಆವರಣದಲ್ಲಿ ಸರ್ವಸಾಧಾರಣ ಸಭೆ ದಯವಿಟ್ಟು ಎಲ್ಲ ನಮ್ಮ ಲೋರ್ವಾನ್ಯದ ಶೀರ್ಧಾರ ಬಂಧು ಬಂಧುಗಳು ಆಗಮಿಸಿ ಸರ್ವಸಾಧಾರಣ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ತಮ್ಮನೆ ಈ ಮುಖಾಂತರ ಎಲ್ಲ ಶೀರ್ಧಾರ ಬಂಧುಗಳಿಗೆ ನಾವು ನಿನಂತಿಸಿಕೊಡ್ತೀನಿ ಈ ದೇಶದ ಒಂದು ಸರ್ಕಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ತುಂಬ ಸಾಕಿನ ತುಂಬ ನಾವು ಸರ್ವ ಸದಸ್ಯರು ನಮ್ಮ ಪ್ರ ಇದು ಸರ್ವ ಸಾಧಾರಣ ಸಭೆಗೆ ಗುರುಸಿದ್ದೇಶ್ವರ ಪ್ರೌಢಶಾಲೆ ಆವರಣದಲ್ಲಿ ಬಂದು ಎಲ್ಲ ಷೇರುದಾರರು ಗೊಳಿಸಬೇಕಾಗಿ ವಿನಂತಿ ಷೇರುದಾರರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸುವ ಸರ್ವ ಸಾಧಾರಣ ಸಭೆಯು ಇದೇ ಇದೇ ತಿಂಗಳು ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕುಂಭದ ಗುರು ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಜರುಗಬಹುದು ಆದ ಕಾರಣ ನಮ್ಮ ಪ್ರಶ್ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಪ್ರಾಥಮಿಕ ಕೃಷಿಕ ಸಾಲ ಇದು ಬ್ಯಾಂಕಿನ ಜಮಾ ಮತ್ತು ಖರ್ಚು ಆಡಳಿತದ ಹಳವ ಆಮೇಲೆ ನಮ್ಮ ಈ ಬ್ಯಾಂಕ್ ಈ ಸಾರಿ ಹದಿನಾಲ್ಕು ಲಕ್ಷ ಲಕ್ಷ ಹದಿನೈದು ಸರ್ವ ಊರಿನ ನಮ್ಮ ತುಮಕೂರು ಬ್ಯಾಂಕಿನ ಸರ್ವ ಸದಸ್ಯರು ಬಂದು ಅವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಮ್ಮ ಎಲ್ಲ ಕುಟುಂಬದ ಅಧ್ಯಕ್ಷ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಳಗೊಂಡು ತಮ್ಮನ್ನು ಸ್ವಾಗತ ಸಾಕ್ಲರ್ ದಯವಿಟ್ಟು ಎಲ್ಲ ಕೇಂದ್ರ ಬಂದು ಕಾರ್ಯಕ್ರಮವನ್ನು ವಿನಂತಿ ನಮಸ್ತೆ